ಎಲ್ಲರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಮೊದಲನೇ ವಿಷಯ ಏನಪ್ಪಾ ಅಂದರೆ, ಸಿಎಂ ಸಿದ್ದರಾಮಯ್ಯ ಅವರು ಎಲ್ಲ ಜಿಲ್ಲಾಧಿಕಾರಿಗಳ ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಧಿಕಾರಿಗಳ ಸಭೆಯನ್ನು ಕರೆದಿದ್ರು. ಅದರಲ್ಲಿ ಅವರು ಏನಂತ ಹೇಳಿದ್ದಾರೆ ಅಂದರೆ, ರಾಜ್ಯದಲ್ಲಿ ಮುಂಗಾರು ಮಳೆ ಏನಿದೆ ಅವಧಿಗೂ ಮುನ್ನವೇ ಬಂದುಬಿಟ್ಟಿದೆ. ಈ ರಾಜ್ಯದಲ್ಲಿ ಆಲ್ರೆಡಿ ರೈತರೆಲ್ಲರೂ ತಮ್ಮ ರೈತ ಚಟುವಟಿಕೆ ಕಾರ್ಯಗಳನ್ನ ಮುಂದಾಗಿಸಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಬಿತ್ತನೆ ಬೀಜ ಆಗಿರ್ಬೋದು, ಗೊಬ್ಬರ ವಿತರಣೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. ಆದ್ದರಿಂದ ಬಿತ್ತನೆ ಬೀಜಗಳನ್ನ ಮತ್ತು ರಸಗೊಬ್ಬರಗಳನ್ನ ದಾಸ್ತಾನು ಮಾಡಿ ವಿತರಿಸುವಂತೆ ಅವರು ಸೂಚನೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಮುಂದುವರೆದು ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ರಾಜ್ಯದಲ್ಲಿ ಕಳೆದ ವರ್ಷ ಆಹಾರ ಧಾನ್ಯಗಳು ಅತಿ ಹೆಚ್ಚಾಗಿ ಉತ್ಪಾದನೆ ಆಗಿದ್ದು, ಈ ವರ್ಷ ಕೂಡ ನಾವು ಅದನ್ನು ಗಮನದಲ್ಲಿಟ್ಟುಕೊಂಡು ಕೆಲಸವನ್ನು ಮಾಡಬೇಕು ಅಂತ ಅವರು ತಿಳಿಸಿದರು. ಅಷ್ಟೇ ಅಲ್ಲದೆ ಅವರೇನಂತ ಹೇಳ್ತಿದ್ದಾರೆ ಅಂದರೆ, ನಮ್ಮ ರಾಜ್ಯದ ಜನತೆ ಎಲ್ಲ ಒಂದು ಗಾಬರಿ ಪಡುವಂತಹ ಒಂದು ವಿಷಯ ಇದೆ. ಅದೇನಪ್ಪ ಅಂದರೆ, 43% ನಮ್ಮ ಮಣ್ಣೇನಿದೆ ಅದರಲ್ಲಿ ಇಂಗಾಲದ ಆಕ್ಸೈಡ್ ಏನಿದೆ ಅದು ಕಡಿಮೆ ಆಗಿದೆ. ಅದು ಇದೇ ಕ್ರಮೇಣ ಮುಂದುವರ್ತಾ ಹೋದರೆ ನಮ್ಮ ಭೂಮಿ ಎಲ್ಲವೂ ಮರುಭೂಮಿ ಆಗ್ಬಿಡ್ತದೆ. ಆದ್ದರಿಂದ ಈ ಮಣ್ಣಿನ ಸತ್ವಾಂಶವನ್ನು ಹೆಚ್ಚಿಸೋದಕ್ಕೆ ಆ್ಯಕ್ಷನ್ ಪ್ಲಾನ್ ಸಿದ್ಧತೆ ಮಾಡಲು ಕೂಡ ನಾವು ಎಲ್ಲರಿಗೂ ತಿಳಿಸಿದ್ದೇವೆ ಅಂತ ಅವರು ಹೇಳಿದರು. ಅಷ್ಟೇ ಅಲ್ಲದೆ ಅವರೇನಂತ ಹೇಳಿದ್ರು ಅಂದರೆ, ರಾಜ್ಯದಲ್ಲಿ ಆತ್ಮಹತ್ಯೆ, ರೈತರ ಆತ್ಮಹತ್ಯೆ ಏನಿದೆ ಈಗ ಕಡಿಮೆ ಆಗಿದೆ. ನಮ್ಮ ಉದ್ದೇಶ ಏನಪ್ಪ ಅಂದರೆ ಒಬ್ಬ ರೈತನೂ ಕೂಡ ಆತ್ಮಹತ್ಯೆ ಮಾಡಿಕೊಳ್ಬಾರ್ದು. ಅದಕ್ಕಾಗಿ ಗ್ರಾಮ ಮಟ್ಟದ ಈ ಸಭೆ ಬೂತ್ಗಳೇನಿದೆ ಅದನ್ನು ನಾವು ಆ್ಯಕ್ಟಿವ್ ಮಾಡ್ತಿದ್ದೀವಿ ಅಂತ ಅವರು ಹೇಳಿದರು. ಅಷ್ಟೇ ಅಲ್ಲದೆ ಈ ಖಾಸಗಿ ಲೇವಾದೇವಿದಾರರನ್ನ ಅಥವಾ ಈ ಮೈಕ್ರೋ ಫೈನಾನ್ಸ್ನ ಕಡಿವಾಣದಲ್ಲಿ ಇಟ್ಕೊಳ್ಳಲು ಜಿಲ್ಲಾ ಮಟ್ಟದಲ್ಲಿ ಸಭೆಗಳನ್ನ ಕರೆದು ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಹೊತ್ತಿನ ಎರಡನೇ ವಿಚಾರ ಏನಪ್ಪಾ ಅಂದರೆ, ತುಮಕೂರಿನಲ್ಲಿ ಹೇಮಾವತಿ ಎಕ್ಸ್ಪ್ರೆಸ್ ಕಾಲುವೆ ಕಾಮಗಾರಿ ಮುಂದುವರಿಸುವೋ ಬೇಡವೋ ಅನ್ಬೇಕಾದ ಇದ್ರ ಬಗ್ಗೆ ಚರ್ಚೆ ಎಲ್ಲ ಕಡೆ ನಡೀತಾ ಇದೆ. ಈ ಕುರಿತಂತೆ ಶನಿವಾರ ಗುಬ್ಬಿಯಲ್ಲಿ ಬಿಜೆಪಿಯವರು ಇದರ ಕುರಿತಾಗಿ ಕಾಮಗಾರಿ ಪ್ರಾರಂಭಿಸಬಾರದು ಅಂತ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವಂತಹ ಪರಮೇಶ್ವರ್ ಅವರು ಏನಂತ ಹೇಳಿದ್ದಾರೆ ಅಂದರೆ, ಈ ಕಾಮಗಾರಿ ಏನಿದೆ ತುಮಕೂರಿನ ಹೇಮಾವತಿ ಎಕ್ಸ್ಪ್ರೆಸ್ ಕಾಲುವೆ ಕಾಮಗಾರಿ ಏನಿದೆ ಇದನ್ನ ತಾಂತ್ರಿಕ ಸಮಿತಿಯವರು ನೀಡಿರುವಂತಹ ಒಂದು ರಿಪೋರ್ಟ್ನ ಬೇಸ್ ಮಾಡಿಕೊಂಡು ನಾವು ಇದನ್ನು ಪ್ರಾರಂಭಿಸಿದ್ದೇವೆ. ಆದರೆ ಇದಕ್ಕೆ ಬಿಜೆಪಿಯವರು ಮಾಡಬಾರ್ದು ಅಂತ ತಡೆಯನ್ನು ಒಡ್ತಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ. ಇದೆಲ್ಲವೂ ರಾಜಕೀಯ ಅಂತ ಅವರು ತಿಳಿಸಿದ್ದಾರೆ.
ಅಷ್ಟೇ ಅಲ್ಲದೆ ಈ ಕುರಿತಂತೆ ಅವರು ಒಂದು ಸಂದೇಶವನ್ನು ಕೂಡ ನೀಡಿದ್ದಾರೆ. ಅದೇನಪ್ಪಾ ಅಂದರೆ, ಈ ಕಾಮಗಾರಿ ಏನಿದೆ ಅದನ್ನು ನಾವು ತುಮಕೂರಿನಲ್ಲಿ ಮಾಡಬೇಕು ಅಂತ ಈ ಮೊದಲೇ ನಿರ್ಧಾರ ಆಗಿತ್ತು. ತಾಂತ್ರಿಕ ಸಮಿತಿಯವರ ಸಲಹೆನ ತಗೊಂಡು ನಾವು ಇದನ್ನು ಕಾರ್ಯವನ್ನು ಪ್ರಾರಂಭಿಸಿದ್ದೇವೆ. ಅಷ್ಟೇ ಅಲ್ಲದೆ 1500 ಕೋಟಿನ ಈ ಕಾಮಗಾರಿಗೆ ನಾವು ನಿಗದಿಪಡಿಸಿದ್ದೀವಿ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಹೊತ್ತಿನ ಮೂರನೇ ವಿಷಯ ಏನಪ್ಪಾ ಅಂದರೆ, ಬೆಂಗಳೂರಿನಿಂದ ವಿಜಯಪುರ ಹಾಗೂ ಬಾಗಲಕೋಟೆಗೆ ಈಗ ರೈಲು ಸಂಚಾರ ಮಾಡುತ್ತಿದ್ದು 15 ಗಂಟೆಗಳ ಕಾಲ ಬೇಕಾಗುತ್ತೆ. ಅದನ್ನ 10 ಗಂಟೆಗಳ ಕಾಲಕ್ಕೆ ಇಳಿಸಬೇಕಾಗಿ ವಿಜಯಪುರದ ಉಸ್ತುವಾರಿ ಸಚಿವರು ಆಗಿರುವಂತಹ MB Patil ಅವರು ರೈಲ್ವೆ ಸಹಾಯಕ ಸಚಿವರು ಆಗಿರುವಂತಹ ಸೋಮಣ್ಣ ಅವರಿಗೆ ದೂರವಾಣಿ ಕರೆ ಮೂಲಕ ಅವರು ಕೇಳಿಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಅವ್ರೇನಂತ ಹೇಳಿದ್ದಾರೆ ಅಂದರೆ, ಈ ವಿಜಯಪುರ ಮತ್ತು ಬಾಗಲಕೋಟೆಗೆ ಬೆಂಗಳೂರಿನಿಂದ ಹೊರಡುವ ರೈಲುಗಳು ಈ ಗದಗ ಹಾಗೂ ಹುಬ್ಳಿಯಲ್ಲಿ ಇಂಜಿನ್ ಬದಲಾವಣೆ ಮಾಡಿಕೊಳ್ಳೋದಕ್ಕೆ ಗಂಟೆಗಟ್ಟಲೆ ನಿಲ್ಲಬೇಕಾಗಿದೆ. ಆದ್ದರಿಂದ ಬೈಪಾಸ್ ಮಾಡುವ ಮೂಲಕ ಎರಡೂ ಕಡೆ ಇದು ಸಂಚಾರವನ್ನು ಮಾಡಿದ್ರೆ ಏನಾಗುತ್ತೆ ಅಂದರೆ, ಇದು 15 ಗಂಟೆಗಳೇನಿದೆ ಅದು 10 ಗಂಟೆಗೆ ಬಂದು ನಿಲ್ಲುತ್ತೆ. ಆದ್ದರಿಂದ ವಿ ಸೋಮಣ್ಣ ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಅವರು ದೂರವಾಣಿಯಲ್ಲಿ ಕೇಳಿಕೊಂಡಿದ್ದಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ ವಿ ಸೋಮಣ್ಣ ಅವರು ಕೂಡ ಸಕಾರಾತ್ಮಕವಾಗಿ ನೀಡಿದ್ದಾರೆ. ಅವ್ರು ಏನಂತ ಹೇಳಿದ್ದಾರೆ ಅಂದರೆ, ನಾನು ಮುಂದಿನ ವಾರ ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಅಲ್ಲಿರುವಂತಹ ರೈಲ್ವೆ ಅಧಿಕಾರಿಗಳೊಡನೆ ನಾನು ಮಾತನಾಡ್ತೀನಿ ಹಾಗೂ ಈ ವಿದ್ಯುದೀಕರಣ ಕಾಮಗಾರಿ ಏನಿದೆ ಅದನ್ನು ಜುಲೈ ಹೊತ್ತಿಗೆ ನಾವು ಸಂಪೂರ್ಣವಾಗಿ ಮಾಡಲಿದ್ದೇವೆ. ಇದೇನಾರ ಕಂಪ್ಲೀಟ್ ಆಯಿತು ಅಂದರೆ ಈ ಗಣನೀಯವಾಗಿ ಈ ಸಮಯ ಏನಿದೆ ಅದು ಕಡಿಮೆ ಆಗಲಿದೆ ಅಂತ ಅವರು MB Patil ಅವರಿಗೆ ತಿಳಿಸಿದ್ದಾರಂತೆ. ಈ ಹೊತ್ತಿನ ನಾಲ್ಕನೇ ವಿಷಯ ಏನಪ್ಪಾ ಅಂದರೆ, ವಿಧಾನಸೌಧದಲ್ಲಿ ಸಿದ್ದರಾಮಯ್ಯ ಅವರು ಎಲ್ಲರಿಗೂ ಒಂದು ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ಅವರು ಏನಂತ ಹೇಳ್ತಿದ್ದಾರೆ ಅಂದರೆ, SSLCಯಲ್ಲಿ 60%ಕ್ಕಿಂತ ಕಡಿಮೆ ಬಂದಿರುವಂತಹ ಜಿಲ್ಲೆಗಳ DDPIಗಳಿಗೆ ಈ ಕೂಡಲೇ ನೋಟಿಸನ್ನು ನೀಡಬೇಕು. ಅದೇ ರೀತಿ ಅವರು ನೀಡಿರುವ ನೋಟಿಸ್ಗೆ ಸರಿಯಾಗಿ ಸ್ಪಂದಿಸದಿದ್ದರೆ ಅವರ ವಿರುದ್ಧ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಅವರು ಹೇಳಿದ್ದಾರೆ. ಅವರು ಮುಂದುವರೆದು ಏನಂತ ಹೇಳಿದ್ದಾರೆ ಅಂದರೆ, ಶಾಲಾ ಶಿಕ್ಷಕರ ಕೊರತೆ ಇದೆ ಮತ್ತು ಅದು ಇದು ಅಂತ ನೆಪ ಹೇಳಬೇಡಿ ನಮಗೆ. ದಕ್ಷಿಣ ಕನ್ನಡ ಸೇರಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಉತ್ತಮವಾದ ಫಲಿತಾಂಶ ಬಂದಿದೆ. ಈ ಶಿಕ್ಷಕರು ಏನಾದರೂ ಕೆಲಸವನ್ನು ಸರಿಯಾಗಿ ಮಾಡ್ತಿದ್ದಾರಾ ಇಲ್ವಾ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಈ ಜಿಲ್ಲೆಯ DDPIಗಳು ಹಾಗೂ ಮುಖ್ಯ ಕಾರ್ಯದರ್ಶಿಗಳು ಶಾಲೆಗಳಿಗೆ ಭೇಟಿ ನೀಡಿ ಇದರ ಬಗ್ಗೆ ಪರಿಶೀಲನೆ ಮಾಡಿ ನನಗೆ ರಿಪೋರ್ಟ್ ಕೊಡಬೇಕು ಅಂತ CM Siddaramaiah ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಮುಂದುವರೆದು ಏನಂತ ಹೇಳಿದ್ದಾರೆ ಅಂದರೆ, ವಿವೇಕ ಕಾರ್ಯಕ್ರಮದಡಿ ಈ ನಮ್ಮ ಶಾಲೆಗಳ ಕೊಠಡಿ ಏನಿದೆ ಅದನ್ನು ನಾವು ಆಲ್ರೆಡಿ ದುಡ್ಡುಗಳನ್ನ ನೀಡಿದ್ದೇವೆ, ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ ಅಂದರೆ ಅದ್ರ ಬಗ್ಗೆ ಕೂಡ ನನಗೆ ರಿಪೋರ್ಟ್ ಈ ತಕ್ಷಣ ಬೇಕಾಗಿದೆ ಅಂತ ಅವರು ಎಲ್ಲ ಕಾರ್ಯದರ್ಶಿಗಳಿಗೂ DDPIಗಳಿಗೂ ಖಡಕ್ಕಾಗಿ ಒಂದು ಸಂದೇಶವನ್ನು ನೀಡಿದ್ದಾರೆ. ಇವತ್ತಿನ ಕೊನೆಯ ವಿಷಯ ಏನಪ್ಪಾ ಅಂದರೆ, ನಿಖಿಲ್ ಕುಮಾರಸ್ವಾಮಿ ಅವರು DK Shivakumar ಅವ್ರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಅವರು ಡಿಕೆ ಶಿವಕುಮಾರ್ ಅವರಿಗೆ ಏನಂತ ಹೇಳಿದ್ದಾರೆ ಅಂದರೆ, ಡಿಕೆ ಶಿವಕುಮಾರ್ ಅವರೇ, ದೇವೇಗೌಡರ ಅವರ ಬಗ್ಗೆ ಮಾತನಾಡಬೇಕಾದ ಮುಂಚೆ ನೀವು ನಿಮ್ಮ ನಾಲಿಗೆ ಸ್ವಾಸ್ಥ್ಯವನ್ನು ಪರೀಕ್ಷೆ ಮಾಡಿಕೊಳ್ಳಿ, ಈ ಮಾತೆ ನಿಮಗೆ ಮುಳುವಾಗುತ್ತೆ ಅಂತ ಅವರು ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ಡಿಕೆ ಶಿವಕುಮಾರ್ ಅವರು ನಂಬಿಕೆ ಮತ್ತು ವಿಶ್ವಾಸಾರ್ಹ ಅನ್ನೋ ಮಾತುಗಳನ್ನ ಆಡ್ತಿದ್ದಾರೆ. ಈ ಮಾತುಗಳನ್ನ ಕೇಳ್ತಾ ಇದ್ರೆ ಭೂತದ ಕೈಯಲ್ಲಿ ಭಗವದ್ಗೀತೆ ಹೇಳಿಸಿದಂತೆ ಅಂತ ಅವರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಅವ್ರು ಏನಂತ ಹೇಳಿದ್ದಾರೆ ಅಂದರೆ, ಉಪಮುಖ್ಯಮಂತ್ರಿಗಳಾದ ಲಕ್ಷ್ಮಣ್ ಸವದಿಯನ್ನ ಇವರು ಮಂತ್ರಿ ಮಾಡಲಿಲ್ಲ, ಈ ಶಿವಲಿಂಗೇಗೌಡರನ್ನ, ಹಾಸನದ ಶಿವಲಿಂಗೇಗೌಡರನ್ನ ಕೂಡ ಮಂತ್ರಿ ಮಾಡಲಿಲ್ಲ, ಇನ್ನು ಗುಬ್ಬಿಯಿಂದ ಗೆದ್ದು ಬಂದವ್ರನ್ನ ಅವರನ್ನು ಕೂಡ ಮಂತ್ರಿ ಮಾಡಲಿಲ್ಲ. ಅಷ್ಟೇ ಯಾಕೆ, ಅವ್ರ ಹೆಂಡ್ತಿನ ಡೈರಿ ಅಧ್ಯಕ್ಷರನ್ನು ಕೂಡ ಮಾಡ್ಲಿಕ್ಕಾಗಲಿಲ್ಲ ಇವ್ರ ಕೈಲಿ. ಇನ್ನು ರಾಮನಗರದಲ್ಲಿ ಗೆದ್ದು ಬಂದಂಥ ಇಬ್ಬರು ಶಾಸಕರೇನಿದ್ದಾರೆ, ಅವರು ಮಂತ್ರಿ ಆಗಲು ರೆಡಿಯಾಗಿದ್ದಂತಹ ಸೂಟು ಬೂಟುಗಳು ಧೂಳಿಡ್ಕೊಂಡು ಕೂತ್ಕೊಬಿಟ್ಟಿದೆ ಅಂತ ಡಿಕೆ ಶಿವಕುಮಾರ್ ಅವರ ವಿರುದ್ಧ ತೀವ್ರ ತರಾಟೆಯನ್ನು ಅವರು ತೆಗೆದುಕೊಂಡ್ರು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಕರ್ನಾಟಕ ಪಾಲಿಟಿಕ್ಸ್ ಆಗಿತ್ತು. ಇನ್ನೂ ಹೆಚ್ಚಿನ ಪಾಲಿಟಿಕ್ಸ್ ವಿಡಿಯೋಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.